ಆತ್ಮೀಯ ಶಿಕ್ಷಕರೇ, ANJU SAKLESHPURA YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು LBA based ನಾವು ಘಟಕ ಪರೀಕ್ಷೆಗಳು ಅಥವಾ ಕಿರು ಪರೀಕ್ಷೆಗಳನ್ನು ಮಾಡ್ತೀವಿ ಪ್ರತಿ ಘಟಕವಾರು, ಅವುಗಳನ್ನು ಯಾವ ರೀತಿ ನಾವು ಸ್ಯಾಟ್ಸ್ ಲಿಂಕ್ನಲ್ಲಿ ಅಪ್ಡೇಟ್ ಮಾಡಬೇಕು, ಅಂದರೆ ಆಯಾ ಘಟಕ ಪರೀಕ್ಷೆಗಳ ಅಂಕಗಳನ್ನು ಸ್ಯಾಟ್ಸ್ನಲ್ಲಿ ಯಾವ ರೀತಿ ಹಿಂದೀಕರಿಸಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರಾರಂಭವನ್ನು ಮಾಡೋಣ. ಮೊದಲನೇದಾಗಿ ಈ ಒಂದು ಮಾರ್ಕ್ಸನ್ನು ಎಂಟ್ರಿ ಮಾಡುವಂತಹ ಸ್ಯಾಟ್ಸ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅಲ್ಲಿ ಹೋಗಿ ಕ್ಲಿಕ್ ಮಾಡಿದ್ರೆ ನೇರವಾಗಿ ಓಪನ್ ಆಗುತ್ತೆ. ಅಥವಾ ನಿಮಗೆ ಈ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲೂ ಸಹ ಈ ಒಂದು ಲಿಂಕ್ ಸಿಗುತ್ತೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಒಂದು ಲಾಗಿನ್ ಪೇಜ್ ಈ ಥರ ಒಂದು ಓಪನ್ ಆಗುತ್ತೆ. ಲಾಗಿನ್ ಪೇಜಲ್ಲಿ ನೀವು ನೋಡ್ಬೋದು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತ ಹೇಳಿ ಕಾಣುತ್ತೆ. ಮತ್ತು ಜೊತೆಗೆ ಇಲ್ಲಿ ಮೂರು ರೀತಿಯ ಲಾಗಿನ್ಗಳನ್ನು ಕೊಟ್ಟಿದ್ದಾರೆ. ಒಂದು ಟೀಚರ್ ಲಾಗಿನ್ನು, ಒಂದು ಸ್ಯಾಟ್ಸ್ ಯೂಸರ್, ಇನ್ನೊಂದು official DDPI user, sorry office DDPI user ಅಂತೇಳಿ. ಇಲ್ಲಿ ನಾವು ಟೀಚರು ಪ್ರತ್ಯೇಕವಾಗಿ ಮಾಡಬೇಕಾಗಿರೋದ್ರಿಂದ, ಅಂದರೆ ಇಂಡಿವಿಜುವಲ್ ಟೀಚರು ಅವರ ಸಬ್ಜೆಕ್ಟ್ಗಳನ್ನು ಎಂಟ್ರಿ ಮಾಡಬೇಕಾಗಿರೋದ್ರಿಂದ ಟೀಚರ್ ಲಾಗಿನನ್ನು ಯೂಸ್ ಮಾಡಬೇಕಾಗುತ್ತೆ. ಇದಕ್ಕೆ ಬಂದು ಯೂಸರ್ ನೇಮ್ ಬಂದು ನಿಮ್ಮ KGID ಸಂಖ್ಯೆ ಆಗಿರ್ತದೆ. ನಿಮ್ಮ KGID ಸಂಖ್ಯೆಯನ್ನು ಎಂಟ್ರಿ ಮಾಡಿದ ನಂತರ ನಿಮಗೆ ಸೆಂಡ್ OTP option ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ನಿಮ್ಮ ರಿಜಿಸ್ಟರ್ಡ್ ಏನೋ ಒಂದು ಮೊಬೈಲ್ ನಂಬರ್ ಇದೆ, ಈ ಮೊಬೈಲ್ ನಂಬರಿಗೆ ಒಂದು OTP ಹೋಗುತ್ತೆ. ಆ OTPಯನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ನೀವು ನೋಡ್ಬೋದು ಈ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ನೇಮ್ ನೋಡಿ, ನಮ್ಮ ನೇಮ್ ಪ್ಲಸ್ಸು ನಮ್ಮ ಡೆಸಿಗ್ನೇಷನ್ ಇರ್ತದೆ. ಮತ್ತು ಇವತ್ತಿನ ದಿನಾಂಕವನ್ನು ನೀವು ನೋಡ್ಬೋದು ಮತ್ತು ಟೈಮಿಂಗ್ಸನ್ನು ನೋಡ್ಬೋದು. ಇಲ್ಲಿ ಲ್ಯಾಂಗ್ವೇಜ್ ಚೇಂಜ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಿದ್ದಾನೆ. ಮತ್ತು ಇಲ್ಲಿ ಲಾಗೌಟ್ ಆಪ್ಷನನ್ನು ಸಹ ಇಲ್ಲಿ ಕೊಟ್ಟಿದ್ದಾನೆ. ಬೇಕಂದರೆ ಇಲ್ಲಿ ಲಾಗೌಟ್ ಆಗಬಹುದು. ಇದಾದ ನಂತರ ನೀವು ಇಲ್ಲಿ ಮೂರು ಆಪ್ಷನ್ಸ್ ಇದೆ. ಇಲ್ಲಿ ಏನು ಮೂರು ಗೆರೆಗಳಿದಾವಲ್ಲ, ನಿಮ್ಮ ಮೊಬೈಲ್ ವ್ಯೂವಲ್ಲಾದರೆ ಈ ಥರ ಇರುತ್ತೆ. ನೀವು ಇಲ್ಲಿ ಕಾಣುವಂತಹ ಮೂರು ಗೆರೆ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಮೂರು ಆಪ್ಷನ್ಸ್ ಓಪನ್ ಆಗುತ್ತೆ. ಒಂದು ಟೀಚರ್ ಪ್ರೊಫೈಲ್ ಇರುತ್ತೆ. ಈ ಟೀಚರ್ ಪ್ರೊಫೈಲಲ್ಲಿ ಏನೂ ಇರೋದಿಲ್ಲ, ಜಸ್ಟ್ ನಿಮ್ಮ KGID number, ನಿಮ್ಮ ಸಬ್ಜೆಕ್ಟು, ನಿಮ್ಮ ಫಾದರ್ ನೇಮ್ ಆ್ಯಂಡ್ ಇದು ಮೊಬೈಲ್ ನಂಬರು, ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ಸ್ಕೂಲ್ ನೇಮ್ ಇರ್ತದೆ. ಅದೇ ರೀತಿ ನಿಮ್ಮ ಡೇಟ್ ಆಫ್ ಜಾಯಿನ್ ಇರ್ತದೆ ಮತ್ತು ನಿಮ್ಮ ಶಾಲೆಯ ಡೈಸ್ ಕೋಡ್ ಇರ್ತದೆ. ನೀವು ನೋಡ್ಕೋಬೇಕು, ಯಾಕೆಂದರೆ ನಿಮ್ಮ ಶಾಲೆಯ ಡೈಸ್ ಕೋಡ್ ಇದೇನಾ ಅಥವಾ ಬೇರೆ ಆಗಿರ್ತದೆ ಅನ್ನೋದನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಶಾಲೆಯ ಹೆಸರು ಸೇಮ್ ಸರಿ ಇದೆಯಾ ಅಂತೇಳಿ ನೋಡ್ಕೋಬೇಕಾಗುತ್ತೆ. ಇದು ಟೀಚರ್ ಪ್ರೊಫೈಲ್ ಇಷ್ಟೇ. ಜೊತೆಗೆ ಇಲ್ಲಿ ಈ ಅಸೆಸ್ಮೆಂಟಲ್ಲಿ ಎರಡು ಆಪ್ಷನ್ಸ್ ಇದೆ. ಒಂದು LBA ಮತ್ತು ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅಂತೇಳಿ. ಇಲ್ಲಿ ಲೆಸನ್ ಪ್ಲಾನ್ ಅಂತೇಳಿ ಇನ್ನೊಂದು ಆಪ್ಷನ್ ಇದೆ. ಇಲ್ಲಿ ಲೆಸನ್ ಪ್ಲಾನಲ್ಲಿ ಏನು ಆಪ್ಷನ್ಸ್ ಇದೆ ಅಂತಂತಂದರೆ ಇಲ್ಲಿ ನೋಡಿ ಡೇಟ್ ವೈಸ್ ನೀವು ನೋಡ್ಬೋದು. ಪ್ರತಿ ಈ ತಿಂಗಳಿನ ಒಂದು ಕ್ಯಾಲೆಂಡರ್ ಓಪನ್ ಆಗಿದೆ. ಈ ಕ್ಯಾಲೆಂಡರಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇವತ್ತು ನೀನು ಏನು ಆಕ್ಟಿವಿಟೀಸ್ ಮಾಡಿದೆ ಅನ್ನೋದನ್ನು ಎಂಟ್ರಿ ಮಾಡಬೇಕಾಗುತ್ತೆ.
ಇಲ್ಲಿ ಗಮನಿಸಿ ನೋಡಿ, 22, ಇದು 21. ಈಗ ನಾನು 21ನೇ ತಾರೀಕು ಏನು ಕೆಲಸ ಮಾಡಿದ್ದೀನಿ ಅನ್ನೋದನ್ನು ಎಂಟ್ರಿ ಮಾಡಬೇಕು. ಈ ರೀತಿ ಪೇಜನ್ನು ಓಪನ್ ಆಗುತ್ತೆ. ಡೇಟ್ ವೈಸು ಎಂಟ್ರಿ ಮಾಡೋದಾದರೆ ಇಲ್ಲಿ ಮೀಡಿಯಮ್ ಕನ್ನಡ ಇದೆ, ಮೀಡಿಯಮ್ ಡಿಫಾಲ್ಟ್ ಸೆಲೆಕ್ಟ್ ಆಗಿರುತ್ತೆ. ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಕ್ಲಾಸ್ ಸೆಲೆಕ್ಟ್ ಆಯಿತು. ಮತ್ತು ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ನೀವು ಸಬ್ಜೆಕ್ಟ್ ಯಾವುದನ್ನು ಟೀಚ್ ಮಾಡ್ತೀರೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿರೋ ಒಂದು ಚಾಪ್ಟರ್ಸ್ ನೇಮ್ ನೋಡಿ, ಅದೇ ಆಟೋಮೆಟಿಕಲಿ ರಿಫ್ಲೆಕ್ಟ್ ಆಗುತ್ತೆ. ಹೈಸ್ಕೂಲಿಗಾದರೆ ಪ್ರಾಥಮಿಕ ಶಾಲೆಗಳಲ್ಲಿ ಏನು ಚಾಪ್ಟರ್ಸ್ ನೇಮ್ ಹಾಕಿರೋದಿಲ್ಲ, ಸಂಖ್ಯೆ ಹಾಕಿರ್ತಾರೆ. ನೀವು ಆ ಚಾಪ್ಟರ್ಸ್ ನೇಮನ್ನು ನೀವು ಏನು ಮಾಡಬೇಕು, ಟೈಪ್ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಫೋರ್ಸ್ ಆ್ಯಂಡ್ ಪ್ರೆಷರ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಚಾಪ್ಟರ್ ನೇಮು, ಇದರಲ್ಲಿರುವಂಥ ಲರ್ನಿಂಗ್ ಔಟ್ಕಮನ್ನು ನಾವು ಟೈಪ್ ಮಾಡಬೇಕಾಗುತ್ತೆ. ಏನು ಲರ್ನಿಂಗ್ ಔಟ್ಕಮ್ಸ್ಗಳು ಬರ್ತವೆ ಇಲ್ಲಿ, ಅದನ್ನು ಟೈಪ್ ಮಾಡಬೇಕು. ಇದನ್ನು ಎಲ್ಲಿ ಕೊಟ್ಟಿದ್ದಾರೆ ಅಂತಂದರೆ ನಿಮ್ಮ LBA ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ನಾವು ಇದನ್ನು ಟೈಪ್ ಮಾಡಿದ ನಂತರ ಟೀಚಿಂಗ್ ಏಡ್ಸ್ ಏನನ್ನ ಯೂಸ್ ಮಾಡಿದ್ದೀರಾ ಅಥವಾ ಟೂಲ್ಸನ್ನು ಏನು ಯೂಸ್ ಮಾಡಿದ್ದಾರೆ ಇಲ್ಲಿ ಹಾಕಬೇಕಾಗುತ್ತೆ. ನಂತರ ಇಲ್ಲಿ ಪ್ರೋಸೆಸ್ ಆ್ಯಂಡ್ ಆ್ಯಕ್ಟಿವಿಟೀಸಲ್ಲಿ ನೀವು ಯಾವ ಒಂದು ಮೆಥಡನ್ನು ಇಲ್ಲಿ ಯೂಸ್ ಮಾಡಿದ್ದೀರಾ ನೋಡ್ಕೊಳ್ಳಿ. ಇಂಟ್ರೊಡಕ್ಷನ್ ಪೇಜಲ್ಲಿ ಏನು ಯೂಸ್ ಮಾಡಿದ್ದೀರಾ, ಇಲ್ಲಿ ರೈಮ್ಸ್ ಹೇಳಿದಾರಾ, story telling, picture, circle time ಮತ್ತು ಸ್ಯಾಂಪಲ್ ಕ್ವಶನಿಂಗು, ಬೋರ್ಡ್ ಡಿಸ್ಪ್ಲೇಸ್, ಈ ಥರದ್ದು ಏನಿದೆ ಅನ್ನೋದನ್ನು ನೀವು ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಈ ಥರ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇನ್ನು ಡೆವಲಪ್ಮೆಂಟ್ ಪೇಜಲ್ಲಿ ಏನೇನು ಆ್ಯಕ್ಟಿವಿಟೀಸನ್ನು ಯೂಸ್ ಮಾಡಿದ್ರೆ ಅದನ್ನು ಸಹ ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇನ್ನು ಕನ್ಕ್ಲೂಷನ್ ಪೇಜಲ್ಲಿ ಏನು ಯೂಸ್ ಮಾಡಿದಿರ ಅನ್ನೋದನ್ನು ಸಹ ಇಲ್ಲಿ ಈ ಥರ ಟಿಕ್ ಮಾಡಿಕೊಂಡು, ಇನ್ನು ಚಾಪ್ಟರ್ ವೈಸ್ ಅಸೆಸ್ಮೆಂಟಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಕಾಮೆಂಟ್ಸ್ ಇದ್ದರೆ ಇಲ್ಲಿ ನೀವು ಇಲ್ಲಿ ಬರ್ಕೋಬೇಕಾಗುತ್ತೆ. ಬರ್ಕೊಂಡು ಈ ಸೇವ್ ಆಪ್ಷನ್ ಮೇಲೆ ನೀವು ಏನು ಮಾಡಬೇಕಾಗುತ್ತೆ, ಕ್ಲಿಕ್ ಮಾಡಿದ್ರೆ ಆಯಾ ದಿನದ ಒಂದು ಆಕ್ಟಿವಿಟೀಸ್ ಏನು ಮಾಡಿದಿರಾ ಅಂದರೆ ಲೆಸನ್ ಪ್ಲಾನ್ ಥರ ಇದು ಸೇಮ್ ಹೆಸರು ಅದನ್ನೇ ಕೊಟ್ಟಿದ್ದಾನೆ. ನೀವು ಲೆಸನ್ ಪ್ಲೇನಲ್ಲಿ ಏನು ಪ್ಲಾನ್ ಮಾಡ್ಕೊಂಡಿರ್ತಾರೆ ಅದನ್ನು ಇಲ್ಲಿ ನೀವು ಪ್ರತಿ ಔಟ್ಕಮ್ ವೈಸು ಬರಿಬೇಕಾಗುತ್ತೆ. ಇದು ಸೇವ್ ಆಗುತ್ತೆ. ಸೇವ್ ಆದಮೇಲೆ ಇದನ್ನು ನೀವು ಬೇಕಾದರೆ ಜನ್ರೇಟ್ ಮಾಡ್ಕೋಬೋದು. PDF ಇದರಲ್ಲಿ ಜನ್ರೇಟ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಇದು ಒಂದು ಸ್ಟೆಪ್ಪು. ಇನ್ನು ಅಸೆಸ್ಮೆಂಟಿಗೆ ಬಂದರೆ LBA ಅಂತೇಳಿ ಏನು ಕಾಣ್ತಾ ಇದ್ದೀರಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೇಮ್ ಅದೇ ಥರನೇ ಮೀಡಿಯಮ್ ಓಪನ್ ಆಗುತ್ತೆ. ಕ್ಲಾಸ್ ಸೆಲೆಕ್ಟ್ ಮಾಡ್ಕೊಳ್ತೀರಾ, ಸೆಲೆಕ್ಟ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ತೀರಾ, ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡ್ಕೊತೀರಾ, ಚಾಪ್ಟರನ್ನು ಸೆಲೆಕ್ಟ್ ಮಾಡ್ಕೋತೀರಾ. ಬಟ್ ಹೇಳಿದ್ದೀನಲ್ಲ, ಪ್ರೈಮರಿಗಾದರೆ ಚಾಪ್ಟರ್ ನೇಮನ್ನು ನೀವೇ ಎಂಟ್ರಿ ಮಾಡಬೇಕಾಗುತ್ತೆ. ನೆಕ್ಸ್ಟು ಇದಾದ ನಂತರ ಇಲ್ಲಿ ಯೂನಿಟ್ ಟೆಸ್ಟ್ ಡೇಟ್ ಅಂತ ಇದೆ. ನೀವು ಯೂನಿಟ್ ಟೆಸ್ಟ್ ಡೇಟು ಇಲ್ಲಿ ಫ್ಲೆಕ್ಸಿಬಲ್ ಇದೆ. ನೀವು ಯಾವ ದಿನಾಂಕ ಯೂನಿಟ್ ಟೆಸ್ಟನ್ನು ಮಾಡಿದರೆ ಆ ಡೇಟನ್ನು ಸಹ ನೀವು ಇಲ್ಲಿ ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ಇಲ್ಲಿ ಸರ್ಚ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಶಾಲೆಯಲ್ಲಿರುವಂತಹ 8ನೇ ತರಗತಿ ಅಂದರೆ ಆಯಾ ನೀವು ಯಾವ ಕ್ಲಾಸನ್ನು ಸೆಲೆಕ್ಟ್ ಮಾಡಿದರೆ ಆ ಕ್ಲಾಸ್ನ ವಿದ್ಯಾರ್ಥಿಗಳು ಇಲ್ಲಿ ಓಪನ್ ಆಗ್ತವೆ. 10 ಎಂಟ್ರೀಸು ಒಂದು ಪೇಜಲ್ಲಿ ಓಪನ್ ಆಗುತ್ತೆ. ನೆಕ್ಸ್ಟು ನಿಮಗೆ ಅದೇ ಆಪ್ಷನ್ ತೋರಿಸುತ್ತೆ, ಎಷ್ಟು ಪೇಜ್ ಇದೆ ಅನ್ನೋದನ್ನು ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಈ ರೀತಿ ತೋರಿಸುತ್ತೆ 1 2 3 ಅಂತೇಳಿ. ಈ ಮೂರು ಕಂಪ್ಲೀಟ್ ಆಗಬೇಕು. ಅಲ್ಲಿವರೆಗೂ ನೀವು ಏನು ಮಾಡಬೇಕು, ಓಪನ್ ಮಾಡ್ಕೋಬೇಕಾಗುತ್ತೆ. ಇದಾದ ಮೇಲೆ ನೋಡಿ, ಇಲ್ಲಿ ವಿದ್ಯಾರ್ಥಿ ಸ್ಯಾಟ್ಸ್ ID ಇದೆ ಮತ್ತು ಆ ವಿದ್ಯಾರ್ಥಿಯ ನೇಮ್ ಇದೆ. ಇಲ್ಲಿ ಮಾರ್ಕ್ಸನ್ನು ಎಂಟ್ರಿ ಮಾಡಿದ್ರೆ ನೀವು 25 ಮಾರ್ಕ್ಸ್ ಮಾತ್ರ ಮ್ಯಾಕ್ಸಿಮಮ್ ಎಂಟ್ರಿ ಮಾಡ್ಬೋದು. 25ಕ್ಕಿಂತ ಜಾಸ್ತಿ ಎಂಟ್ರಿ ಮಾಡಿದ್ರೆ ಅದು ತೊಗೊಳ್ಳಲ್ಲ. ನೋಡಿ, this exam is conducted for only 25 marks. ನೀವು ಯಾಕೆ ಮ್ಯಾಂಡೇಟ್ರಿಯಾಗಿ 25 ಮಾರ್ಕ್ಸಿಗೆ ಮಾಡಬೇಕು ಅಂತಂದರೆ ಇಲ್ಲಿ 25 ಮಾರ್ಕ್ಸಿಗೆ ಅದು ಗ್ರೇಡನ್ನು ಲೆಕ್ಕ ಹಾಕೊಳ್ಳುತ್ತೆ. ಹಾಗಾಗಿ ನೀವು 25ಕ್ಕಿಂತ ಕಡಿಮೆ ಮಾಡೋ ಹಾಗಿಲ್ಲ. ಪ್ರತಿ ಯೂನಿಟ್ ಟೆಸ್ಟು 25 ಮಾರ್ಕ್ಸಿಗೆ ಇರಬೇಕಾಗುತ್ತೆ. ಅದು ಯಾಕೆಂದರೆ ಈ ಒಂದು ಸಾಫ್ಟ್ವೇರ್ ಡಿಸೈನ್ ಹೇಗಾಗಿದೆ ಅಂತಂದರೆ ಇಲ್ಲಿ ಏನು ಗ್ರೇಡ್ ಕ್ಯಾಲ್ಕುಲೇಷನ್ ಆಗುತ್ತೆ ಅದು 25 ಮಾರ್ಕ್ಸಿಗೆ ಕ್ಯಾಲ್ಕುಲೇಷನ್ ಆಗುತ್ತೆ. ಈಗ 25ಕ್ಕೆ ಹಾಕಿದರೆ ನೋಡಿ ಗ್ರೇಡ್ ತೊಗೊಳುತ್ತೆ. ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳನ್ನು ಹಾಕಿದರೆ ಎಲ್ಲ ವಿದ್ಯಾರ್ಥಿಗಳ ಗ್ರೇಡ್ಗಳು ಸಹ ನೋಡಿ ಆಟೋಮೆಟಿಕಲಿ ಕ್ಯಾಲ್ಕುಲೇಟ್ ಆಗುತ್ತೆ. ಈ ಥರ ಗ್ರೇಡನ್ನು ಎಂಟ್ರಿ ಮಾಡಿದ ನಂತರ ನೀವು ಇಲ್ಲಿ ಸೇವ್ ಆಪ್ಷನ್ ಇದೆಯಲ್ಲ, ಈ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಏನಾಗುತ್ತೆ, ಸಕ್ಸಸ್ಫುಲಿ ಸೇವ್ ಆಗುತ್ತೆ. ನಂತರ ಇದನ್ನು ನೀವು PDF ಅಲ್ಲೂ ಸಹ ಎಕ್ಸ್ಪೋರ್ಟ್ ಮಾಡ್ಕೋಬೋದು. ನೋಡಿ, ಇಲ್ಲಿ PDF ಸಹ ಬರ್ತಾ ಇದೆ ಮತ್ತು ಎಕ್ಸೆಲ್ ಅಲ್ಲೂ ಸಹ ಎಕ್ಸ್ಪೋರ್ಟ್ ಮಾಡ್ಕೋಬೋದು. 10 ಎಂಟ್ರೀಸ್ ಆದ ತಕ್ಷಣ ನೀವು ಬೇಕಾದ್ರೆ ಎಲ್ಲ ಮಕ್ಕಳನ್ನು ನೋಡಿ 50 ಎಂಟ್ರೀಸ್ ಒಟ್ಟಿಗೆ ತಗೋಬೋದು. ತೊಗೊಂಡು ನಿಮ್ಮ ಶಾಲೆಯಲ್ಲಿ ಎಷ್ಟಿರ್ತಾರೆ ಎಲ್ಲ ವಿದ್ಯಾರ್ಥಿಗಳು ಒಂದೇ ಸರಿ ಎಂಟ್ರಿ ಮಾಡಿ ಒಂದೇ ಸರಿ ಸೇವನ್ನು ಕೊಡ್ಬೋದು. ಅದಾದ ಮೇಲೆ ನೀವು ಏನು ಮಾಡಿರ್ತೀರಲ್ಲ ಅಸೆಸ್ಮೆಂಟ್ ಎಂಟ್ರಿ, ಆ ಒಂದು ರಿಪೋರ್ಟನ್ನು ಸಹ ಇಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಬರುತ್ತೆ. ಇನ್ನು ಸದ್ಯ ಅದು ಓಪನ್ ಆಗಿಲ್ಲ. ಇಷ್ಟೇ. ಇಲ್ಲಿ ಮೇಯ್ನು ಲೆಸನ್ ಪ್ಲಾನ್ ಒಂದು LBA ಮಾರ್ಕ್ಸನ್ನು ಎಂಟ್ರಿ ಮಾಡೋವಂಥದ್ದು, ಆ ಎರಡು ಕೆಲಸವನ್ನು ನೀವು ಈ ಒಂದು ಲಿಂಕಲ್ಲಿ ಮಾಡಬೇಕಾಗುತ್ತೆ. ಧನ್ಯವಾದ.